ನಿಂಗೇನಯ್ಯ ದೊಡ್ಡ ವಹಿವಾಟು, ದೊಡ್ಡ ಸಂಪಾದನೆ, ಎಲ್ಲ ಆರಾಮಾಗಿದೆಯಾ ಅಂತ ಹೇಳಿದ್ರೆ ಎದುರಿದ್ದವನು ಅವರವರಿಗೆ ಅವರವರ ಸಮಸ್ಯೆ ದೊಡ್ಡದು, ನಿಮ್ ವ್ಯವಹಾರಕ್ಕೆ ನಿಮಗಿರುವ ಸಾಲ ದೊಡ್ಡದು, ನನ್ನ ವ್ಯವಹಾರಕ್ಕೆ ನನಗಿರುವ ಸಾಲ ದೊಡ್ಡದು ಅಂತ ಹೇಳೋದನ್ನ ನೀವು ಕೇಳಿರ್ಬೋದು. ಹಾಗೆ ಇದೆ ದೇಶದ ಅತ್ಯಂತ ಶ್ರೀಮಂತ ಉದ್ಯಮಿ ಗೌತಮ್ ಅದಾನಿಯ ಸಾಲದ ವಿಚಾರ. ಅದಾನಿ ಅದೆಷ್ಟು ದೊಡ್ಡ ಉದ್ಯಮಿ, ಅದೆಷ್ಟು ದೊಡ್ಡ ಪ್ರಭಾವಿ, ಅದೆಷ್ಟು ವಿಲಾಸಿ ಜೀವನ ನಡೆಸ್ತಾರೋ ಅವರ ಸಾಲವೂ ಅಷ್ಟೇ ದೊಡ್ಡದಿದೆ. ಭಾರತದ ಬ್ಯಾಂಕ್ಗಳು ಮತ್ತು ವಿವಿಧ ಆರ್ಥಿಕ ಸಂಸ್ಥೆಗಳು ಸೇರಿ ಅದಾನಿ ಗುಂಪಿಗೆ 88,000 ಕೋಟಿ ರೂಪಾಯಿ ಸಾಲ ನೀಡಿವೆ. ಅಬ್ಬಾ, ಅದೆಷ್ಟು ದೊಡ್ಡ ಮೊತ್ತ ಅಂತ ನೀವು ಭಾವಿಸ್ತಾ ಇದ್ರೆ ಸ್ವಲ್ಪ ನಿಲ್ಲಿ. ಇದು ಅದಾನಿ ಗ್ರೂಪ್ ಮರುಪಾವತಿ ಮಾಡಬೇಕಾದ ಒಟ್ಟು ಸಾಲದ 36% ಮಾತ್ರ. ಇದಲ್ಲದೆ ಅದಾನಿ ಗ್ರೂಪ್ ವಿದೇಶಿ ಸಂಸ್ಥೆಗಳಿಂದ ಪಡೆದ 1,40,000 ಕೋಟಿ ರೂಪಾಯಿ ಸಾಲವನ್ನ ಮರುಪಾವತಿ ಮಾಡಬೇಕಾಗಿದೆ. ಅಂದ್ರೆ ಮಾರ್ಚ್ 31, 2024ರಂತೆ ಅದಾನಿ ಗ್ರೂಪ್ ಮೇಲೆ ಮರುಪಾವತಿ ಮಾಡೋಕೆ ಬಾಕಿ ಇರುವ ಸಾಲದ ಒಟ್ಟು ಮೊತ್ತ 2,41,000 ಕೋಟಿ ರೂಪಾಯಿ. ಈ ಮೊತ್ತ ದೇಶದ ಅತಿದೊಡ್ಡ ರಾಜ್ಯ ಉತ್ತರ ಪ್ರದೇಶ ಕಳೆದ 3 ವರ್ಷಗಳಲ್ಲಿ ಪಡೆದ ಒಟ್ಟು ಸಾಲಕ್ಕೆ ಸಮಾನ. ಇನ್ನು ಉತ್ತರ ಪ್ರದೇಶ ಅಂದ್ರೆ ಪಶ್ಚಿಮದ ಹಲವು ದೇಶಗಳಿಗಿಂತ ದೊಡ್ಡ ರಾಜ್ಯ. ಹಾಗಾದ್ರೆ ಈ ಸಾಲದ ಮೊತ್ತ ಅದೆಷ್ಟು ದೊಡ್ಡದು ಅಂತ ಒಮ್ಮೆ ಊಹೆ ಮಾಡಿ ನೋಡಿ. ಈ ಮಾಹಿತಿ ಕೇಳಿದ ಮೇಲೆ ಕೆಲವು ಪ್ರಶ್ನೆಗಳು ಉದ್ಭವಿಸೋದು ಸಹಜ. ಕಳೆದ ಕೆಲವು ವರ್ಷಗಳಲ್ಲಿ ಅದಾನಿಗೆ ಎಷ್ಟು ಸಾಲ ಸಿಕ್ಕಿದೆ? ಯಾವ ಭಾರತೀಯ ಬ್ಯಾಂಕ್ ಅದಾನಿ ಗ್ರೂಪ್ಗೆ ಎಷ್ಟು ಸಾಲವನ್ನ ಕೊಟ್ಟಿವೆ? ಇನ್ನು ಎಲ್ಲದಕ್ಕಿಂತ ಮುಖ್ಯ ಪ್ರಶ್ನೆ, ಅದಾನಿ ಗುಂಪಿನ ಈಗಿನ ಆರ್ಥಿಕ ಪರಿಸ್ಥಿತಿ ಹೇಗಿದೆ? ಅಂದ್ರೆ ಪಡೆದುಕೊಂಡಂತ ಈ ಭಾರೀ ಸಾಲ ಮರುಪಾವತಿ ಮಾಡುವ ಪರಿಸ್ಥಿತಿಯಲ್ಲಿ ಅದಾನಿ ಗುಂಪಿದೆಯಾ? ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ತಿಳಿದುಕೊಳ್ಳೋಕೆ ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ. 2023-24ರಂತೆ ಅದಾನಿ ಒಟ್ಟು 2,41,000 ಕೋಟಿ ರೂಪಾಯಿ ಸಾಲವನ್ನ ಮರುಪಾವತಿ ಮಾಡಬೇಕಾಗಿದೆ. ಇದರಲ್ಲಿ ಎರಡು ತರದ ಸಾಲಗಳಿದೆ. ಒಂದು ದೀರ್ಘಾವಧಿ ಸಾಲ ಮತ್ತು ವರ್ಕಿಂಗ್ ಕ್ಯಾಪಿಟಲ್ ಸಾಲ. ದೀರ್ಘಾವಧಿ ಸಾಲಗಳನ್ನ ಹೊಸ ಯೋಜನೆಯಲ್ಲಿ ಹೂಡಿಕೆ ಮಾಡೋಕೆ ಬಳಸಲಾಗುತ್ತೆ. ಅದೇ ವೇಳೆ ವರ್ಕಿಂಗ್ ಕ್ಯಾಪಿಟಲ್ ಸಾಲಗಳನ್ನ ಉದ್ಯೋಗಿಗಳ ಸಂಬಳ, ಬಾಡಿಗೆ ಈ ರೀತಿ ಸಣ್ಣ ಸಣ್ಣ ಖರ್ಚುಗಳಿಗಾಗಿ ಬಳಸಲಾಗುತ್ತೆ. ವರ್ಕಿಂಗ್ ಕ್ಯಾಪಿಟಲ್ ಸಾಲಗಳನ್ನ ಒಂದು ವರ್ಷದ ಒಳಗೆ ಮರುಪಾವತಿ ಮಾಡಬೇಕಾಗಿದೆ. ಅದಾನಿ ಸಾಲಗಳ 92% ಸಾಲ ಅಂದ್ರೆ 2,22,000 ಕೋಟಿ ರೂಪಾಯಿ ಸಾಲ ದೀರ್ಘಾವಧಿ ಸಾಲ. ಇನ್ನು ಅದಾನಿ ಸಾಲದ 8% ಸಾಲ ಅಂದ್ರೆ 19,000 ಕೋಟಿ ರೂಪಾಯಿ ಸಾಲ ವರ್ಕಿಂಗ್ ಕ್ಯಾಪಿಟಲ್ ಸಾಲ. ಇನ್ನು ಈ ದೀರ್ಘಾವಧಿ ಸಾಲ ಬಂದಿರೋದು ಎಲ್ಲಿಂದ? ಅದಾನಿ ಗುಂಪು ಅತಿ ಹೆಚ್ಚು ಸಾಲವನ್ನ ಪಡೆದುಕೊಂಡಿರೋದು ಭಾರತದ ಬ್ಯಾಂಕ್ಗಳಿಂದ. SBI, PNB, Axis, Yes Bank ಈ ರೀತಿ ಬೇರೆ ಬೇರೆ ಭಾರತೀಯ ಬ್ಯಾಂಕ್ಗಳಿಂದ ಅದಾನಿ ಗುಂಪು ಒಟ್ಟು 75,000 ಕೋಟಿ ರೂಪಾಯಿ ಸಾಲ ಪಡೆದಿದೆ. ಇನ್ನು ವಿದೇಶಿ ಬ್ಯಾಂಕ್ಗಳಿಂದ ಅದಾನಿ ಗುಂಪು ಒಟ್ಟು 61,000 ಕೋಟಿ ರೂಪಾಯಿ ಸಾಲವನ್ನ ಪಡೆದುಕೊಂಡಿದೆ. ಇನ್ನು ಕ್ಯಾಪಿಟಲ್ ಮಾರ್ಕೆಟ್ನಿಂದ ಬಾಂಡ್ ರೀತಿಯಲ್ಲಿ ಪಡೆದುಕೊಂಡ ಸಾಲ ಎಷ್ಟು ಅನ್ನೋದನ್ನ ನೋಡೋಣ. ಭಾರತೀಯ ಕ್ಯಾಪಿಟಲ್ ಮಾರ್ಕೆಟ್ನಿಂದ ಅದಾನಿ ಗುಂಪು 12,000 ಕೋಟಿ ರೂಪಾಯಿ ಸಾಲ ಪಡೆದ್ರೆ, ವಿದೇಶಿ ಕ್ಯಾಪಿಟಲ್ ಮಾರ್ಕೆಟ್ನಿಂದ ಅದಾನಿ ಗುಂಪು 69,000 ಕೋಟಿ ರೂಪಾಯಿ ಸಾಲ ಪಡ್ಕೊಂಡಿದೆ. ಇದು ದೀರ್ಘಾವಧಿ ಸಾಲಗಳ ವಿಚಾರ. ವರ್ಕಿಂಗ್ ಕ್ಯಾಪಿಟಲ್ ಸಾಲಗಳ ಬಹುಪಾಲು ಬಂದಿರೋದು ಕೂಡ ಭಾರತೀಯ ಬ್ಯಾಂಕ್ಗಳಿಂದಾನೆ. 12,223 ಕೋಟಿ ರೂಪಾಯಿ ಭಾರತೀಯ ಬ್ಯಾಂಕ್ಗಳಿಂದ ಪಡೆದದ್ದಾದ್ರೆ, ಬಾಕಿ ಸುಮಾರು 7,000 ಕೋಟಿ ರೂಪಾಯಿ ಸಾಲ ಬೇರೆ ಕಡೆಗಳಿಂದ ಪಡೆದದ್ದು. ಅಂದ್ರೆ ಮೊದಲೇ ಹೇಳಿದಂತೆ ಅದಾನಿ ಅತಿ ಹೆಚ್ಚು ಅಂದ್ರೆ ಒಟ್ಟು 36% ಸಾಲವನ್ನ ಪಡೆದಿರೋದು ಭಾರತದ ಬ್ಯಾಂಕ್ಗಳಿಂದ. ಸಿಎನ್ಬಿಸಿಯ ಆಗಸ್ಟ್ 2024ರ ವರದಿ ಪ್ರಕಾರ ಭಾರತೀಯ ಬ್ಯಾಂಕ್ಗಳು ನೀಡಿರುವ ಸಾಲ ಈ ರೀತಿ ಇದೆ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ 27,000 ಕೋಟಿ ರೂಪಾಯಿ, ಆಕ್ಸಿಸ್ ಬ್ಯಾಂಕ್ 9,200 ಕೋಟಿ ರೂಪಾಯಿ, ಪಂಜಾಬ್ ನ್ಯಾಷನಲ್ ಬ್ಯಾಂಕ್ 7,000 ಕೋಟಿ ರೂಪಾಯಿ, REC limited 7,000 ಕೋಟಿ ರೂಪಾಯಿ, ಬ್ಯಾಂಕ್ ಆಫ್ ಬರೋಡಾ 5,380 ಕೋಟಿ ರೂಪಾಯಿ. ಇದಲ್ಲದೆ ಅದಾನಿ ಗುಂಪು LICನಿಂದ 5,790 ಕೋಟಿ ರೂಪಾಯಿ ಸಾಲ ಪಡೆದಿದೆ. ಇನ್ನು ವಿದೇಶಿಯರು ಕೂಡ ಅದಾನಿಗೆ ಇಷ್ಟು ಸಾಲ ಯಾಕೆ ನೀಡ್ತಿದ್ದಾರೆ ಅನ್ನೋ ಪ್ರಶ್ನೆ ಬರೋದು ಸಹಜ. ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಕಳೆದ ಕೆಲವು ವರ್ಷಗಳಿಂದ ಅದಾನಿ ಗುಂಪಿನ ಲಾಭದ ಕಡೆ ಗಮನ ಹರಿಸಬೇಕಾಗಿದೆ. ಆಪರೇಟಿಂಗ್ ಪ್ರಾಫಿಟ್ ನೋಡೋದಾದ್ರೆ 2013ರಲ್ಲಿ 2,496 ಕೋಟಿ ರೂಪಾಯಿ ಇದ್ದ ಆಪರೇಟಿಂಗ್ ಪ್ರಾಫಿಟ್ 2022ರ ವೇಳೆಗೆ 14,674 ಕೋಟಿ ರೂಪಾಯಿಯಷ್ಟಾಗಿ ಈಗ 2023-24ರಲ್ಲಿ 82,917 ಕೋಟಿ ರೂಪಾಯಿ ಆಗಿದೆ. ಅಂದ್ರೆ ಒಂದು ದಶಕದಲ್ಲಿ ಅದಾನಿಯ ಆಪರೇಟಿಂಗ್ ಪ್ರಾಫಿಟ್ 33 ಪಟ್ಟು ಹೆಚ್ಚಾಗಿದೆ. ಒಟ್ಟು ಆದಾಯದಿಂದ ಖರ್ಚುಗಳನ್ನ ಮೈನಸ್ ಮಾಡ್ಕೊಂಡ್ರೆ ಬಾಕಿ ಇರುವ ಲಾಭವನ್ನ ಆಪರೇಟಿಂಗ್ ಪ್ರಾಫಿಟ್ ಅಥವಾ ಲಾಭ ಅಂತ ಕರಿತೀವಿ. ಇನ್ನು ನೆಟ್ ಪ್ರಾಫಿಟ್ ಎಷ್ಟಿದೆ? ಒಟ್ಟು ಆದಾಯದಿಂದ ಮರುಪಾವತಿಸಿದ ಸಾಲ ಈ ರೀತಿ ಖರ್ಚುಗಳನ್ನ ಸೇರಿಸಿ ಮೈನಸ್ ಮಾಡಿದ್ರೆ ಬಾಕಿ ಇರುವ ಲಾಭವನ್ನ ನೆಟ್ ಪ್ರಾಫಿಟ್ ಅಂತ ಕರಿತೀವಿ. ಇಲ್ಲೂ ಕೂಡ ಗಣನೀಯ ಏರಿಕೆ ಕಂಡು ಬಂದಿದೆ. 2009ರಲ್ಲಿ 500 ಕೋಟಿ ರೂಪಾಯಿ ಇದ್ದ ನೆಟ್ ಪ್ರಾಫಿಟ್ 2024ರ ವೇಳೆಗೆ 30,000 ಕೋಟಿ ರೂಪಾಯಿ ಆಗಿದೆ. ಅಂದ್ರೆ 15 ವರ್ಷಗಳಲ್ಲಿ 60 ಪಟ್ಟು ಹೆಚ್ಚಳ ಆಗಿದೆ. ಇನ್ನು ಅದಾನಿ ಗುಂಪಿನ ಷೇರುಗಳ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ನೋಡೋದಾದ್ರೆ, ಅದಾನಿ ಎಂಟರ್ಪ್ರೈಸಸ್ ಜನವರಿ 1999ರಲ್ಲಿ ಸ್ಟಾಕ್ ಮಾರ್ಕೆಟ್ನಲ್ಲಿ ಪಟ್ಟಿ ಮಾಡಲಾಗಿದ್ದಾಗ ಅದಾನಿ ಎಂಟರ್ಪ್ರೈಸಸ್ ಒಂದು ಷೇರಿನ ಮೌಲ್ಯ ಕೇವಲ 6 ರೂಪಾಯಿ. ಆಗಸ್ಟ್ 27, 2024ರಂತೆ ಈ ಷೇರಿನ ಮೌಲ್ಯ 3,070 ರೂಪಾಯಿ. ಅಂದ್ರೆ ಕೇವಲ 25 ವರ್ಷಗಳಲ್ಲಿ ಭರ್ಜರಿ 50,620% ನಷ್ಟು ಹೆಚ್ಚಳ ಆಗಿದೆ. ಇನ್ನು ಅದಾನಿ ಪೋರ್ಟ್ಸ್ 2007ರಲ್ಲಿ ಸ್ಟಾಕ್ ಮಾರ್ಕೆಟ್ನಲ್ಲಿ ಪಟ್ಟಿ ಮಾಡಲಾಗಿದ್ದ ಈ ಕಂಪನಿ 17 ವರ್ಷಗಳಲ್ಲಿ 700% ಹೆಚ್ಚಳ ಕಂಡಿದೆ. ಇನ್ನು Adani green energy limited June 2018ರಲ್ಲಿ ಪಟ್ಟಿ ಮಾಡಲಾಗಿದ್ದ ಈ ಕಂಪನಿ 6 ವರ್ಷಗಳ ಅತ್ಯಂತ ಸಣ್ಣ ಅವಧಿಯಲ್ಲಿ 6,300% ಹೆಚ್ಚಳ ಕಂಡಿದೆ. ಅಂದ್ರೆ ಜೂನ್ 2018ರಲ್ಲಿ 29 ರೂಪಾಯಿ ಇದ್ದ ಷೇರಿನ ಮೌಲ್ಯ ಈಗ 1,883 ರೂಪಾಯಿ. ಇನ್ನು ಇದರಲ್ಲಿ ಕೃತಕವಾಗಿ ಹೆಚ್ಚಿಸಲಾದ ಮೌಲ್ಯ ಎಷ್ಟು ಅನ್ನೋದು ಬೇರೆ ಚರ್ಚೆ, ಈ ವಿಡಿಯೋದಲ್ಲಿ ಅದನ್ನು ಬಿಟ್ಬಿಡೋಣ. ಅದಾನಿ ಗುಂಪಿನ ಮೌಲ್ಯದಲ್ಲಿ ಕಳೆದ ಒಂದು ದಶಕದ ಈ ಗಣನೀಯ ಏರಿಕೆಯಿಂದಾಗಿ ಅದಕ್ಕೆ ಸುಲಭವಾಗಿ ಸಾಲ ಲಭ್ಯ ಆಗ್ತಾ ಇದೆ. ಇದೇ ಕಾರಣದಿಂದ ಮುಂದಿನ 30 ತಿಂಗಳಲ್ಲಿ ನಾವೆಲ್ಲ ಸಾಲವನ್ನ ಮರುಪಾವತಿ ಮಾಡ್ತೀವಿ ಅಂತ ಆಗಸ್ಟ್ 19ರಂದು ಅದಾನಿ ಹೇಳಿದ್ದು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.